Hi hello friends, welcome back to my channel. 14ನೇ ತಾರೀಕು ಜನವರಿ ಅಜ್ಜಿ ಮನೆಯಲ್ಲಿ ಹಬ್ಬ ಮುಗಿಸ್ಕೊಂಡು 15ನೇ ತಾರೀಕು ಗೋಂದಿ ಅಂತ ಹೇಳ್ಬಿಟ್ಟು ನಮ್ಮ ತವ್ರ ಮನೆ ಇದು, ಹಾನಗಲ್ ತಾಲೂಕು. ಇಲ್ಲೂ ಕೂಡ ಮಕರ ಸಂಕ್ರಾಂತಿ ದಿನದಂದು ತೇರು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಸಂಕ್ರಾಂತಿ ಹಬ್ಬದ ದಿನ. ನೈಟ್ ಬಂದು ಇಲ್ಲೇ ಉಳಿದು ಬೆಳಗ್ಗೆ ಎದ್ಬಿಟ್ಟು ತಿಂಡಿ ಎಲ್ಲ ತಿಂದು ಅಡುಗೆ ಹೋಳಿಗೆ ಎಲ್ಲ ಅಕ್ಕ ತಂಗಿ ಎಲ್ಲರೂ ಸೇರಿ ಹೋಳಿಗೆ ಮಾಡಿಬಿಟ್ಟು ಊಟ ಮಾಡಿಕೊಂಡು ನಮ್ಮ ಹಳೆ ಮನೆ ಹತ್ರ ಹೋದ್ವಿ. ಅಲ್ಲಿ ತೇರು ಬರುತ್ತೆ. ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ ತೇರು, 1 ಗಂಟೆ 2 ಗಂಟೆ ಅಷ್ಟೊತ್ತಿಗೆ ತೇರು ಬರುತ್ತೆ. ಊಟ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಅಲ್ಲಿ ಹೋದ್ವಿ.
ಬಾರೋ ನಮ್ ತೇರಿಗೋಗೋಣ.
ತೇರು ಬರೋಷ್ಟೊತ್ತಿಗೆ ನಮ್ಮ ಮನೆ ಕಡೆಗೆ 2 ಗಂಟೆ 3 ಗಂಟೆ ಆಗಿತ್ತು. ತೇರು ಬಂದ ತಕ್ಷಣ ತೇರಿಗೆಲ್ಲ ಓಕುಳಿ ಮಾಡಿಬಿಟ್ಟು ಹಣಕಾಯಿ ಮಾಡಿಸ್ಕೊಂಡು ನೋಡಿ ನನ್ನ ತಮ್ಮ ಎಲ್ಲ ತೇರೆಲ್ಲ ಎಳೀತಾ ಇದ್ದಾರೆ. ಇದೇ ನಮ್ಮ ಮನೆ. ನಮ್ಮ ಮನೆ ಮುಂದ್ಗಡೆನೇ ತೇರು ಬಂತು. ಇವಾಗ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ತೇರ ಹತ್ರ ಎಲ್ಲ ಫೋಟೋಸ್ ತಗೊಂಡು, ನಮ್ಮ ಜಾಯಿಂಟ್ ಫ್ಯಾಮ್ಲಿ, ನಾವು 9 ಜನ ಅಕ್ಕ ತಂಗಿಯರಿದ್ದೀವಿ. ಎಲ್ಲರೂ ಬಂದಿರ್ತಾರೆ. ಒಬ್ಬಳು ತಂಗಿ ಮಾತ್ರ ಬಂದಿರಲಿಲ್ಲ ಬೆಂಗಳೂರಿಂದ. ತುಂಬ ಖುಷಿಯಾಗುತ್ತೆ ಹಬ್ಬ ಮಾಡಲಿಕ್ಕಂದ್ರೆ. ಎಲ್ಲ ಎಲ್ಲ ರೆಡಿಯಾಗಿರ್ತೇವೆ, ಎಲ್ಲ ಫೋಟೋಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಫೋಟೋಸ್ ತಗೊಂಡ್ವಿ. ಸಾಯಂಕಾಲ ಆಯಿತು, ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ವರದಾ ನದಿ ದಂಡೆ ಇದು, ಹೊಳಿಲಿಂಗೇಶ್ವರ ದೇವರಿದೆ, ಅಲ್ಲಿ ಹೋಗಿ ಕೈ ಮುಗಿದು ಜಾತ್ರೆ ಎಲ್ಲ ಮಾಡಿಕೊಂಡು ಹಳೆ ಫ್ರೆಂಡ್ಸ್ ಎಲ್ಲ ಮಾತಾಡಿಸ್ಕೊಂಡು ಸಾಯಂಕಾಲ ಮನೆಗೆ ಬಂದುಬಿಟ್ಟು ನಮ್ಮೂರಿಂದ ದ್ಯಾಮವ್ವನ ಗುಡಿ ಇದು, ದ್ಯಾಮವ್ವ ಗ್ರಾಮ ದೇವತೆ, ಅಲ್ಲಿ ಹೋಗಿಬಿಟ್ಟು ಹಣ್ಕಾಯಿ ಮಾಡಿಸ್ಕೊಂಡು ಸಾಯಂಕಾಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದುಬಿಟ್ಟು ಊಟ ಮಾಡಿಕೊಂಡು ವಾಪಸ್ ಊರಿಗೆ ಬಂದ್ವಿ. Thanks for watching, take care, bye bye.